ಅಲ್ಲ, ಮೂರ್ತಿ ಅನ್ನೋರು ಏನೋ ಒತ್ತಡಕ್ಕೆ, he claims that pressure ಇತ್ತು ಕಾರ್ಪೊರೇಟರ್ಲಿಂದ ಅಂತ ಹೇಳಿ ಸೂಸೈಡ್ ಅಟೆಂಪ್ಟ್ ಮಾಡಿದ್ರು. ಸೊ ಹೋಗ್ಬಿಟ್ಟು ಸಾಂತ್ವನ ಹೇಳಿ ಬಂದಿದ್ದೀವಿ. ಅಲ್ಲ, ಅವರಿಗೆ ಕಾರ್ಪೊರೇಟರ್ ಇಂದ ಒತ್ತಡ ಇದೆ. ಅವರು ಎಕ್ಸ್ ಕಾರ್ಪೊರೇಟರ್ ಒತ್ತಡ ಮಾಡಿದ್ದಾರೆ, ನನಗೆ ಇಲ್ಲೇ ಕೆಲಸ ಮಾಡಬೇಕು, ಇದೇ ತರ ಕೆಲಸ ಮಾಡಬೇಕು ಅಂತ ಹೇಳಿ, he's been forcing him to work ಅಂತ ಹೇಳಿ ಅವ್ರು ಹೇಳಿರ್ತಕ್ಕಂಥದ್ದು. It's his statement. So he attempt to suicide ಮಾಡಿದ್ದಾರೆ ಅಂತ ಇರ್ತಕ್ಕಂಥ ಮಾಹಿತಿ ನನಗೆ. ಸೊ ಹಂಗಾಗಿ ವೆಂಟ್ ಹಿಮ್, ಮೆಟ್ ಹಿಮ್. ಈ ತರ ಮಾಡಬಾರ್ದು, ಇಂಥವಕ್ಕೆಲ್ಲ ಯೋಚನೆ ಮಾಡಬಾರ್ದು ಅಂತ ಹೋಗ್ಬಿಟ್ಟು ಅವ್ರಿಗೆ ಸಾಂತ್ವನ ಹೇಳಿ ಬಂದಿದ್ದೀವಿ. ಅವ್ರ ಆತ್ಮಕ್ಕೆ, ಅವ್ರಿಗೆ, ಅವ್ರ ಕುಟುಂಬಕ್ಕೆ ವಿಶೇಷವಾಗಿ ಈ ಒಂದು ನುಕ್ಸಾನವನ್ನ ಎದುರಿಸಲಿಕ್ಕೆ ಶಕ್ತಿ ಕೊಡ್ಲಿ ಭಗವಂತ ಅಂತ ತಮ್ಮ ಮುಖಾಂತರ ಪ್ರಾರ್ಥಿಸ್ತೇನೆ ಸರ್. ಅಲ್ಲ, ಮೂರ್ತಿ ಅನ್ನೋರು ಏನೋ ಒತ್ತಡಕ್ಕೆ, he claims that pressure ಇತ್ತು ಕಾರ್ಪೊರೇಟರ್ಲಿಂದ ಅಂತ ಹೇಳಿ ಸೂಸೈಡ್ ಅಟೆಂಪ್ಟ್ ಮಾಡಿದ್ರು. ಸೊ ಹೋಗ್ಬಿಟ್ಟು ಸಾಂತ್ವನ ಹೇಳಿ ಬಂದಿದ್ದೀವಿ. ಅಲ್ಲ, ಅವರಿಗೆ ಕಾರ್ಪೊರೇಟರ್ ಇಂದ ಒತ್ತಡ ಇದೆ. ಅವರು ಎಕ್ಸ್ ಕಾರ್ಪೊರೇಟರ್ ಒತ್ತಡ ಮಾಡಿದ್ದಾರೆ, ನನಗೆ ಇಲ್ಲೇ ಕೆಲಸ ಮಾಡಬೇಕು, ಇದೇ ತರ ಕೆಲಸ ಮಾಡಬೇಕು ಅಂತ ಹೇಳಿ, he's been forcing him to work ಅಂತ ಹೇಳಿ ಅವ್ರು ಹೇಳಿರ್ತಕ್ಕಂಥದ್ದು. It's his statement. So he attempt to suicide ಮಾಡಿದ್ದಾರೆ ಅಂತ ಇರ್ತಕ್ಕಂಥ ಮಾಹಿತಿ ನನಗೆ. ಸೊ ಹಂಗಾಗಿ ವೆಂಟ್ ಹಿಮ್, ಮೆಟ್ ಹಿಮ್. ಈ ತರ ಮಾಡಬಾರ್ದು, ಇಂಥವಕ್ಕೆಲ್ಲ ಯೋಚನೆ ಮಾಡಬಾರ್ದು ಅಂತ ಹೋಗ್ಬಿಟ್ಟು ಅವ್ರಿಗೆ ಸಾಂತ್ವನ ಹೇಳಿ ಬಂದಿದ್ದೀವಿ. ಅವ್ರ ಆತ್ಮಕ್ಕೆ, ಅವ್ರಿಗೆ, ಅವ್ರ ಕುಟುಂಬಕ್ಕೆ ವಿಶೇಷವಾಗಿ ಈ ಒಂದು ನುಕ್ಸಾನವನ್ನ ಎದುರಿಸಲಿಕ್ಕೆ ಶಕ್ತಿ ಕೊಡ್ಲಿ ಭಗವಂತ ಅಂತ ತಮ್ಮ ಮುಖಾಂತರ ಪ್ರಾರ್ಥಿಸ್ತೇನೆ ಸರ್. ಅಲ್ಲ, ಮೂರ್ತಿ ಅನ್ನೋರು ಏನೋ ಒತ್ತಡಕ್ಕೆ, he claims that pressure ಇತ್ತು ಕಾರ್ಪೊರೇಟರ್ಲಿಂದ ಅಂತ ಹೇಳಿ ಸೂಸೈಡ್ ಅಟೆಂಪ್ಟ್ ಮಾಡಿದ್ರು. ಸೊ ಹೋಗ್ಬಿಟ್ಟು ಸಾಂತ್ವನ ಹೇಳಿ ಬಂದಿದ್ದೀವಿ. ಅಲ್ಲ, ಅವರಿಗೆ ಕಾರ್ಪೊರೇಟರ್ ಇಂದ ಒತ್ತಡ ಇದೆ. ಅವರು ಎಕ್ಸ್ ಕಾರ್ಪೊರೇಟರ್ ಒತ್ತಡ ಮಾಡಿದ್ದಾರೆ, ನನಗೆ ಇಲ್ಲೇ ಕೆಲಸ ಮಾಡಬೇಕು, ಇದೇ ತರ ಕೆಲಸ ಮಾಡಬೇಕು ಅಂತ ಹೇಳಿ, he's been forcing him to work ಅಂತ ಹೇಳಿ ಅವ್ರು ಹೇಳಿರ್ತಕ್ಕಂಥದ್ದು. It's his statement. So he attempt to suicide ಮಾಡಿದ್ದಾರೆ ಅಂತ ಇರ್ತಕ್ಕಂಥ ಮಾಹಿತಿ ನನಗೆ. ಸೊ ಹಂಗಾಗಿ ವೆಂಟ್ ಹಿಮ್, ಮೆಟ್ ಹಿಮ್. ಈ ತರ ಮಾಡಬಾರ್ದು, ಇಂಥವಕ್ಕೆಲ್ಲ ಯೋಚನೆ ಮಾಡಬಾರ್ದು ಅಂತ ಹೋಗ್ಬಿಟ್ಟು ಅವ್ರಿಗೆ ಸಾಂತ್ವನ ಹೇಳಿ ಬಂದಿದ್ದೀವಿ. ಅವ್ರ ಆತ್ಮಕ್ಕೆ, ಅವ್ರಿಗೆ, ಅವ್ರ ಕುಟುಂಬಕ್ಕೆ ವಿಶೇಷವಾಗಿ ಈ ಒಂದು ನುಕ್ಸಾನವನ್ನ ಎದುರಿಸಲಿಕ್ಕೆ ಶಕ್ತಿ ಕೊಡ್ಲಿ ಭಗವಂತ ಅಂತ ತಮ್ಮ ಮುಖಾಂತರ ಪ್ರಾರ್ಥಿಸ್ತೇನೆ ಸರ್. ಅಲ್ಲ, ಮೂರ್ತಿ ಅನ್ನೋರು ಏನೋ ಒತ್ತಡಕ್ಕೆ, he claims that pressure ಇತ್ತು ಕಾರ್ಪೊರೇಟರ್ಲಿಂದ ಅಂತ ಹೇಳಿ ಸೂಸೈಡ್ ಅಟೆಂಪ್ಟ್ ಮಾಡಿದ್ರು. ಸೊ ಹೋಗ್ಬಿಟ್ಟು ಸಾಂತ್ವನ ಹೇಳಿ ಬಂದಿದ್ದೀವಿ. ಅಲ್ಲ, ಅವರಿಗೆ ಕಾರ್ಪೊರೇಟರ್ ಇಂದ ಒತ್ತಡ ಇದೆ. ಅವರು ಎಕ್ಸ್ ಕಾರ್ಪೊರೇಟರ್ ಒತ್ತಡ ಮಾಡಿದ್ದಾರೆ, ನನಗೆ ಇಲ್ಲೇ ಕೆಲಸ ಮಾಡಬೇಕು, ಇದೇ ತರ ಕೆಲಸ ಮಾಡಬೇಕು ಅಂತ ಹೇಳಿ, he's been forcing him to work ಅಂತ ಹೇಳಿ ಅವ್ರು ಹೇಳಿರ್ತಕ್ಕಂಥದ್ದು. It's his statement. So he attempt to suicide ಮಾಡಿದ್ದಾರೆ ಅಂತ ಇರ್ತಕ್ಕಂಥ ಮಾಹಿತಿ ನನಗೆ. ಸೊ ಹಂಗಾಗಿ ವೆಂಟ್ ಹಿಮ್, ಮೆಟ್ ಹಿಮ್. ಈ ತರ ಮಾಡಬಾರ್ದು, ಇಂಥವಕ್ಕೆಲ್ಲ ಯೋಚನೆ ಮಾಡಬಾರ್ದು ಅಂತ ಹೋಗ್ಬಿಟ್ಟು ಅವ್ರಿಗೆ ಸಾಂತ್ವನ ಹೇಳಿ ಬಂದಿದ್ದೀವಿ. ಅವ್ರ ಆತ್ಮಕ್ಕೆ, ಅವ್ರಿಗೆ, ಅವ್ರ ಕುಟುಂಬಕ್ಕೆ ವಿಶೇಷವಾಗಿ ಈ ಒಂದು ನುಕ್ಸಾನವನ್ನ ಎದುರಿಸಲಿಕ್ಕೆ ಶಕ್ತಿ ಕೊಡ್ಲಿ ಭಗವಂತ ಅಂತ ತಮ್ಮ ಮುಖಾಂತರ ಪ್ರಾರ್ಥಿಸ್ತೇನೆ ಸರ್.